ದಾವಣಗೆರೆ ಬೆಣ್ಣೆದೋಸೆ ಸ್ಪೆಷಲ್ಲಾಗಿರೋ ಈ ದೋಸೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹೆಸರೇ ಹೇಳ್ದಂಗೆ ಬೆಣ್ಣೆನೇ ಬಳಸಿ ಮಾಡೋ ಅಂಥದ್ದು. ಅದ್ರ ಜೊತೆಗೆ ಚಟ್ನಿ ಪಲ್ಯ ಅದನ್ನು ಕೂಡ ಡಿಫ್ರೆಂಟಾಗಿ ಮಾಡ್ತಾರೆ, ಅದನ್ನು ಈಗ ಶೇರ್ ಮಾಡ್ತಾ ಇದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ. ದಾವಣಗೆರೆ ಬೆಣ್ಣೆ ದೋಸೆಗೆ ಈ ಗ್ಲಾಸಲ್ಲಿ 4 ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. 1, 2, 3, 4 ಗ್ಲಾಸ್. ಈಗ ಅದೇ ಗ್ಲಾಸಲ್ಲಿ ಉದ್ದಿನಬೇಳೆ ಅರ್ಧ ಗ್ಲಾಸ್. ದೋಸೆಗಾದ್ರಿಂದ ಎಲ್ಲ ಒಟ್ಟಿಗೆ ನೆನೆ ಹಾಕ್ಬೋದು. ಅರ್ಧ ಗ್ಲಾಸ್ ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಸಬ್ಬಕ್ಕಿ ಕಾಲು ಗ್ಲಾಸ್ಗಿಂತ ಕಡಿಮೆ, 2 ಟೀ ಸ್ಪೂನ್ ಅಂತಲೂ ಹೇಳ್ಬೋದು. ಕಡಲೆಬೇಳೆ ಅದು 2 ಟೀ ಸ್ಪೂನಷ್ಟು. ಮೆಂತ್ಯನೂ ಅಷ್ಟೇ 2 ಟೀ ಸ್ಪೂನಷ್ಟು ಮೆಂತ್ಯ. ಇದನ್ನೆಲ್ಲ ಇವಾಗ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು.
2 ಸಲ ತೊಳೆದ್ರೆ ಒಳ್ಳೆಯದು.
ಇದಕ್ಕೆ ಯಾವ ಅಕ್ಕಿ ಬೇಕಾದರೂ ತೊಗೊಳ್ಬೋದು. ಸೋನಾ ಮಸೂರಿ ಅಕ್ಕಿ ನಾನಿಲ್ಲಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಆಗಲಿ, ರೆಗ್ಯುಲರ್ ಊಟದ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು, ದೋಸೆ ಅಕ್ಕಿ. ಈಗ ಕ್ಲೀನಾಗಿ 2 ಸಲ ತೊಳೆದಿದ್ದೀನಿ. ಇದಕ್ಕೀಗ ನೀರು ಹಾಕಿಟ್ಟು 5 to 6 hours ನೆನೆಯೋದಕ್ಕೆ ಬಿಡಬೇಕು. ಆಮೇಲೆ ಗ್ರೈಂಡ್ ಮಾಡಬೇಕಾಗುತ್ತೆ. ಈಗ ನೆನೆಯೋದಕ್ಕೆ ಬಿಡೋಣ. ದೋಸೆಗೆ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಎಲ್ಲ ನೆನೆಸಿಟ್ಟಿದ್ದೆ. ಸುಮಾರು 6 ಗಂಟೆ ಕಾಲ ನೆಂದಿದೆ. ಈಗ ಗ್ರೈಂಡರ್ಗೆ ಹಾಕಿ ರುಬ್ಕೊಳ್ಳೋಣ. ಗ್ರೈಂಡರ್ಗೆ ಒಟ್ಟಿಗೆ ಹಾಕೋಂಗಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋಗಬೇಕು. ಹಿಟ್ಟು ಗ್ರೈಂಡ್ ಆಗ್ತಾ ಇದೆ. ನಾನು ಈ ಸ್ಟೇಜಲ್ಲೇ ಇದಕ್ಕೆ ಉಪ್ಪನ್ನು ಸೇರಿಸ್ಬಿಡ್ತಾ ಇದ್ದೀನಿ. 2 ಸ್ಪೂನ್, 2.25 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಇಲ್ಲಿ 1 ಸ್ಪೂನ್ ಸಕ್ಕರೆ ಹಾಕ್ತಾ ಇದ್ದೀನಿ. ದೋಸೆ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ ಸಕ್ಕರೆ ಹಾಕೋದ್ರಿಂದ. ಈಗ ಮುಚ್ಚಿಟ್ಟು ನುಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ.
ನುಣ್ಣಗಾಗಿದೆ ಇದು. ಇವಾಗ ಪಾತ್ರೆಯಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಹಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 8 to 10 hours ferment ಆಗೋದಕ್ಕೆ ಬಿಡಬೇಕು. ಈಗ 10 ಅವರ್ಸ್ ಫರ್ಮೆಂಟ್ ಆಗಿದೆ. 10 ಅವರ್ಸಲ್ಲಿ ರಾತ್ರಿ ಪೂರ್ತಿ ಇಟ್ಟಿದ್ದೆ, ನೀಟಾಗಿ ಫರ್ಮೆಂಟ್ ಆಗಿದೆ. ಈಗ ಚಟ್ನಿ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ದೋಸೆ ಹಿಟ್ಟು ರೆಡಿಯಾಗಿದೆ. ದಾವಣಗೆರೆ ಬೆಣ್ಣೆ ದೋಸೆಗೆ ಚಟ್ನಿ ಪಲ್ಯ ಎರಡು ತುಂಬ ಡಿಫ್ರೆಂಟಾಗಿ ಮಾಡ್ತಾರೆ ನಮ್ಮ ಮೈಸೂರು ಕಡೆ ಮಾಡೋದಕ್ಕಿಂತ ಅಂತ ಹೇಳಿದ್ದೆ. ಈಗ ಚಟ್ನಿಗೆ ಬರೀ ತೆಂಗಿನ ತುರಿ ಮತ್ತು ಹುಣಸೆಹಣ್ಣು, ಹುರ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಒಂದು ಏಲಕ್ಕಿ ಮತ್ತು ಒಂದು 3 ಲವಂಗ ಈ ಥರ ಹಾಕಿ ಮಾಡ್ತಾರವರು. ಅದೇ ಥರ ನಾನು ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲಿ. ಆಮೇಲೆ ಪಲ್ಯಕ್ಕೆ ಆಲೂಗೆಡ್ಡೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ. ಅಲ್ಲಿ ಒಗ್ಗರಣೆನೂ ಹಾಕಲ್ಲ ಅವರು. ಆ್ಯಕ್ಚುಲಿ ಬೆಣ್ಣೆನೇ ಪ್ರಾಮಿನೆಂಟಾಗಿರೋದ್ರಿಂದ ಒಗ್ಗರಣೆ ಬೇರೆ ಏನೂ ಮಾಡಲ್ಲ. ಈರುಳ್ಳಿ ಆಲೂಗೆಡ್ಡೆ ಸಪ್ರೇಟಾಗಿ ಬೇಯಿಸ್ಕೊಂಡು ಮಿಕ್ಸ್ ಮಾಡಿ ಉಪ್ಪು ಹಾಕ್ತಾರೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಒಗ್ಗರಣೆ ಮಾಡಿ ತೋರಿಸೋಣ ಅಂತ. ಈಗ ಕಾಯಿ ತುರಿ ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರ್ಗೆ. ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ದೀನಿ, ಮತ್ತು ಲವಂಗ 3, ಒಂದು ಏಲಕ್ಕಿ, ಉಪ್ಪು ಸ್ವಲ್ಪ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋದು. ಈಗ ಪಲ್ಯ ಮಾಡ್ಕೊಳ್ಳೋಣ. ಪಲ್ಯಕ್ಕೆ ಒಂದು 4 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅರ್ಧ ಫ್ರೈ ಆಗಿದೆ ಈರುಳ್ಳಿ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ್ರೆ ಈರುಳ್ಳಿ ಚೆನ್ನಾಗಿ ಟ್ರಾನ್ಸ್ಪರೆಂಟಾಗಿ ಫ್ರೈ ಆಗುತ್ತೆ. ಇದನ್ನೇನು ತುಂಬ ಮೆತ್ತಗೆ ಬೇಯಿಸಬಾರ್ದು, ಸ್ವಲ್ಪ ಕ್ರಿಸ್ಪಿಯಾಗಿ ಸಿಗೋ ಥರ ಇದ್ದರೆ ಚೆನ್ನಾಗಿರುತ್ತೆ. ಇದು ಫ್ರೈ ಆಗಿದೆ. ಈಗ ಆಲೂಗೆಡ್ಡೆ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆನ ಸೇರಿಸ್ತಾ ಇದ್ದೀನಿ. 2 ಆಲೂಗೆಡ್ಡೆ ತೊಗೊಂಡಿದ್ದೆ, 2 ಈರುಳ್ಳಿ ತೊಗೊಂಡಿದ್ದೆ.
ಪಲ್ಯ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನಾನು ರುಬ್ಬಿರೋ ಪೂರ್ತಿ ಹಿಟ್ಟಿಗೆ ನೀರು ಮಿಕ್ಸ್ ಮಾಡಲಿಲ್ಲ. ಸ್ವಲ್ಪ ಈಗ ಎಷ್ಟು ಬೇಕಾಗುತ್ತೋ ಅಷ್ಟು ತೆಕ್ಕೊಂಡು ಈ ಕನ್ಸಿಸ್ಟೆನ್ಸಿನಲ್ಲಿ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ಈ ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಪ್ಲೇಟ್ ಮುಚ್ಚೋದೆಲ್ಲ ಏನು ಬೇಡ, ಹಿಂಗೆ ಓಪನ್ ಆಗೇ ಬೇಯಿಸೋಣ. ಈ ಸ್ಟೇಜಲ್ಲಿ ಬೆಣ್ಣೆನ ಹಚ್ತಾ ಇದ್ದೀನಿ. ಎಣ್ಣೆ ಎಲ್ಲ ಏನು ಹಾಕಲಿಲ್ಲ ಇದಕ್ಕೆ. ಬೆಣ್ಣೆನ ಸ್ವಲ್ಪ ಧಾರಾಳವಾಗೇ ಹಾಕಬೇಕಾಗುತ್ತೆ. ದಾವಣಗೆರೆ ಬೆಣ್ಣೆದೋಸೆ ಡಿಫ್ರೆಂಟ್ ಆಗಿರೋ ಪಲ್ಯ ಮತ್ತು ಚಟ್ನಿ ಜೊತೆ. ಸೌತ್ ಇಂಡಿಯಾದ, ಅದರಲ್ಲೂ ಕರ್ನಾಟಕದ ತುಂಬ ತುಂಬ ಫೇಮಸ್ ಆಗಿರೋ ಒಂದು ತಿಂಡಿ ಮಸಾಲೆ ದೋಸೆ. ನಾಳೆ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಸೊ ಇವತ್ತೇ ಅಕ್ಕಿ, ಉದ್ದಿನಬೇಳೆ ಅದನ್ನೆಲ್ಲ ಇವಾಗ ನೆನೆ ಹಾಕ್ಬಿಟ್ಟು ಸಾಯಂಕಾಲ ಇದನ್ನು ರುಬ್ಬಿಟ್ಟು ನಾಳೆ ಬೆಳಗ್ಗೆವರೆಗೂ ಫರ್ಮೆಂಟ್ ಆಗೋಕ್ಕೆ ಬಿಟ್ಟು ನಾಳೆಗೆ ಮತ್ತೆ ಮೀಟ್ ಮಾಡೋದು ಮಸಾಲೆ ದೋಸೆ ಜೊತೆಗೆ. ಇವಾಗ ಮೊದಲಿಗೆ ಈ ಗ್ಲಾಸಲ್ಲಿ 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಊಟದ ಅಕ್ಕಿ ಆದರೆ ಬೆಟರು, ಮಸಾಲೆ ದೋಸೆಗೆ ಊಟದ ಅಕ್ಕಿನೇ ಚೆನ್ನಾಗಿರುತ್ತೆ. ಇದೇ ಗ್ಲಾಸಲ್ಲಿ 1/4 ಗ್ಲಾಸಷ್ಟು ಉದ್ದಿನಬೇಳೆ, ತುಂಬ ಹಾಕಬಾರ್ದು ಉದ್ದಿನಬೇಳೆ. ಆಮೇಲೆ 2 ಟೀ ಸ್ಪೂನ್ ಮೆಂತ್ಯ, ಮತ್ತು 1/4 ಗ್ಲಾಸಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ ನಾನು. 1 ಟೀ ಸ್ಪೂನಷ್ಟು ತೊಗರಿಬೇಳೆ. ಇದಿಷ್ಟನ್ನು ಇವಾಗ ತೊಳೆದ್ಬಿಟ್ಟು ನೀರು ಹಾಕಿ ನೆನೆಯಕ್ಕೆ ಬಿಡ್ತೀನಿ. ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಫ್ರೆಶ್ ವಾಟರ್ ಹಾಕಿ ಸಾಯಂಕಾಲದವರೆಗೂ ಇದನ್ನು ನೆನೆಸ್ಬಿಟ್ಟು ಒಂದು 5 to 6 hours ನೆನಿಬೇಕು. ಮತ್ತು ಗ್ರೈಂಡ್ ಮಾಡಿ ನಾಳೆ ಬೆಳಗ್ಗೆವರೆಗೂ ಫರ್ಮೆಂಟ್ ಆಗೋಕ್ಕೆ ಬಿಡ್ತೀನಿ. ಮತ್ತು ನಾಳೆ ಬೆಳಗ್ಗೆ ಮಸಾಲೆ ದೋಸೆ ಜೊತೆ ಮತ್ತೆ ಸಿಗೋಣ. Bye bye. Good morning, welcome back to Avishkara. ನಿನ್ನೆ ಮಸಾಲೆ ದೋಸೆಗೆ ಅಂತ ಸಾಮಗ್ರಿಗಳನ್ನು ನೆನೆ ಹಾಕಿದ್ದೆ. ಸಾಯಂಕಾಲ ರುಬ್ಬಿ ಬೆಳಗ್ಗೆ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಈಗ ದೋಸೆ ಹಿಟ್ಟು ಫರ್ಮೆಂಟ್ ಆಗಿದೆ. ಈಗ ಮಸಾಲೆ ದೋಸೆ ರೆಡಿ ಮಾಡೋಣ. ಈಗ ಮಸಾಲೆ ದೋಸೆಗೆ ಚಟ್ನಿ, ಆಲೂಗೆಡ್ಡೆ ಪಲ್ಯ, ಆಮೇಲೆ ಒಂದು ಖಾರ ಚಟ್ನಿ ಬೇಕಾಗುತ್ತೆ. ಈಗ ಚಟ್ನಿ ಮಾಡ್ಕೊಳ್ಳೋಣ. ಮೊದಲು ಹುರಿಗಡಲೆ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹುರ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ, ಆಮೇಲೆ ಹುರ್ಕೊಂಡಿರೋ ಕರಿಬೇವಿನ ಸೊಪ್ಪು, ಶುಂಠಿ, ಎರಡೇ ಎರಡು ಎಸಳು ಬೆಳ್ಳುಳ್ಳಿ, ಆಮೇಲೆ ಹುಣಸೆ ಹಣ್ಣು, 1 ಸ್ಪೂನ್ ಉಪ್ಪು, ಸ್ವಲ್ಪ ನೀರು ಹಾಕ್ಕೊಳ್ಳೋದು. ಇದನ್ನು ಇವಾಗ ರುಬ್ಕೊಳ್ಳೋಣ. ಇವಾಗ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಂಡ್ರೆ ಬಳಸೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಆಲೂಗೆಡ್ಡೆ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ತೀನಿ. ಆಲೂಗೆಡ್ಡೆ ಆದ್ದರಿಂದ ಬೆಳ್ಳುಳ್ಳಿ ಹಾಕಿದ್ರೆ ವಾಯು ಒಡೆಯುತ್ತೆ, ಹಾಗಾಗಿ ಹಾಕಿದ್ರೆ ಒಳ್ಳೆಯದು. ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಲೂಬೋದು. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಈರುಳ್ಳಿ ಫ್ರೈ ಆಗಿದೆ, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀನಿ. ಉಪ್ಪು ಸ್ವಲ್ಪ ಅರ್ಧ ಸ್ಪೂನ್ ಅಷ್ಟೇ ಹಾಕ್ತೀನಿ, ಅಷ್ಟೇ ಹಿಡಿಯುತ್ತೆ. ಆಲೂಗೆಡ್ಡೆ ಪಲ್ಯಕ್ಕೂ ಉಪ್ಪು ಜಾಸ್ತಿ ಹಿಡಿಯಲ್ಲ. ಇವಾಗ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆ, 2 ಸಣ್ಣ ಆಲೂಗೆಡ್ಡೆ ತೊಗೊಂಡಿದ್ದೀನಿ ಇಷ್ಟಕ್ಕೆ. ಇದನ್ನು ಸೇರಿಸೋಣ. ಇದು ಉಂಡೆ ಉಂಡೆ ಥರ ಆಗಬಾರ್ದು, ಫುಲ್ ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಈಗ ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ಚಟ್ನಿ, ಆಲೂಗೆಡ್ಡೆ ಪಲ್ಯ ಎಲ್ಲ ರೆಡಿ ಆಯಿತು. ಇವಾಗ ಮಸಾಲೆ ದೋಸೆಗೆ ಇನ್ನೊಂದು ಚಟ್ನಿ ಬೇಕೇ ಬೇಕು. ಅದು ಹಾಕಿದ್ರೇ ಅದು ಕರೆಕ್ಟ್ ಮಸಾಲೆ ದೋಸೆ ಅಂತ ಅನ್ಸ್ಕೊಳ್ಳೋದು. ಅದನ್ನು ಮಾಡೋದು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇವಾಗ ಖಾರ ಚಟ್ನಿಗೆ ಹುರಿಗಡಲೆ ಒಂದು 3/4 ಬಟ್ಲಷ್ಟು ತೊಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿನ ಹುರ್ಕೊಂಡು ಒಂದಿಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹುಣಸೆ ಹಣ್ಣು ಸ್ವಲ್ಪ, ಆಮೇಲೆ 2 ಗುಂಟೂರು ಮೆಣಸಿನ್ಕಾಯಿ, 1 ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು. ಇದಿಷ್ಟೇ ಸಾಮಗ್ರಿಗಳು. ಸ್ವಲ್ಪ ನೀರು ಹಾಕ್ಕೊಂಡು ಡ್ರೈ ಮಾಡ್ಕೊಳ್ಳೋಣ. ಇವಾಗ ದೋಸೆ ಹಿಟ್ಟು ನೋಡಿ ಈ ಥರ ಫರ್ಮೆಂಟ್ ಆಗಿದೆ, ಸಾಫ್ಟಾಗಿ. ಇದಕ್ಕೆ ನಾನು ಸೋಡಾ ಏನು ಹಾಕಲ್ಲ. ಇವಾಗ ಇದನ್ನು ಸ್ವಲ್ಪ ತೆಕ್ಕೊಳ್ತೀನಿ ಇವಾಗ ದೋಸೆ ಮಾಡ್ಕೊಳ್ಳೋದಕ್ಕೆ. ಇಷ್ಟಕ್ಕೂ ನೀರು ಹಾಕಬಾರ್ದು ಯಾವಾಗಲೂ. ಫ್ರಿಜ್ಜಲ್ಲಿ ಹಾಗೆ ಇಟ್ಟರೆ ದೋಸೆ ಹಿಟ್ಟು ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ನೀರು ಹಾಕಿ ಕಲಿಸ್ಬಿಟ್ರೆ ಕನ್ಸಿಸ್ಟೆನ್ಸಿ ಎಲ್ಲ ಹಾಳಾಗುತ್ತೆ. ಇಷ್ಟನ್ನು ತೆಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತೀನಿ. ಇವಾಗ ತವಾ ಬಿಸಿಯಾಗಿದೆ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಅರ್ಧ ಕಟ್ ಮಾಡ್ಕೊಂಡು ಒಂದು ಚಾಕುಗೋ ಸ್ಪೂನ್ಗೋ ಸಿಗಿಸ್ಕೊಂಡು ಈ ಥರ ಮಾಡಿದ್ರೆ ದೋಸೆ ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ಕ್ರಮ ಅಷ್ಟೇ ದೋಸೆ ಹಾಕೋದಕ್ಕೆ. ಚೆನ್ನಾಗಿ ಇದನ್ನು ಈ ಥರ ಉಜ್ಜಬೇಕು. ಆಮೇಲೆ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ದೋಸೆ ಹಾಕುವಾಗ ಸಿಮ್ಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು, ಇಲ್ಲದಿದ್ರೆ ಸೀದೋಗ್ಬಿಡುತ್ತೆ. ಇವಾಗ ಎಣ್ಣೆ ಹಾಕಬೇಕು ಚೆನ್ನಾಗಿ. ಮಸಾಲೆ ದೋಸೆಗೆ ಎಣ್ಣೆ, ತುಪ್ಪ, ಬೆಣ್ಣೆ ಎಲ್ಲ ಧಾರಾಳವಾಗಿ ಹಾಕಬೇಕಾಗುತ್ತೆ. ಇವಾಗ ದೋಸೆ ರೆಡಿ ಆಗ್ತಾಯಿದೆ. ಮೊದಲಿಗೆ ಕೆಂಪು ಚಟ್ನಿನ ಸ್ವಲ್ಪ ಹಚ್ತೀನಿ. ಇದು ಬೇಯೋದಕ್ಕೆ ಮೊದಲೇ ಈ ಪ್ರೊಸೀಜರ್ ಎಲ್ಲ ಆಗಬೇಕು, ಇಲ್ಲದೇ ಇದ್ದರೆ ಮೊದಲೇ ಬೆಂದೋಗ್ಬಿಟ್ಟಿದ್ರೆ ಇವೆಲ್ಲ ಹಾಕೋ ಅಷ್ಟರೊಳಗೆ ಸೀದೋಗೋ ಚಾನ್ಸಸ್ ಇರುತ್ತೆ. ಈಗ ರೆಗ್ಯುಲರ್ ಚಟ್ನಿ ಸ್ವಲ್ಪ ಹಾಕೋಣ. ಈಗ ಬೆಣ್ಣೆ, ಮಸಾಲೆ ದೋಸೆಗೆ ಎಣ್ಣೆ ಬೆಣ್ಣೆ ಎಲ್ಲ ಸ್ವಲ್ಪ ಧಾರಾಳವಾಗಿ ಹಾಕಿದ್ರೆ ರುಚಿ ಬರೋದು. ಇವಾಗ ರೆಡಿ ಇಟ್ಕೊಂಡಿರೋ ಆಲೂಗೆಡ್ಡೆ ಪಲ್ಯ. ದೋಸೆ ರೆಡಿ ಆಯಿತು. ಇವಾಗ ಎರಡನೇ ದೋಸೆ ಹಾಕಬೇಕಾದ್ರೆ ಸ್ವಲ್ಪ ನೀರು ಚಿಮುಕಿಸ್ಬೇಕು. ದೋಸೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಈ ಮೆಥಡ್ ಅಂತ. ಎಣ್ಣೆ ಹಾಕೋಣ. ಒಂದು ದೋಸೆಗೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನು. ಯಾವಾಗಲೂ ದೋಸೆ ಹಾಕುವಾಗ ಸಿಮ್ಮಲ್ಲಿ ಇಟ್ಕೊಂಡು ಹಾಕಿದ್ಮೇಲೆ ಫ್ಲೇಮ್ ಜಾಸ್ತಿ ಮಾಡಬೇಕು.
ಈಗ ಗರಿ ಗರಿಯಾದ ರುಚಿಯಾದ ಮಸಾಲೆ ದೋಸೆ ರೆಡಿ ಆಯಿತು.